ಇನ್ನು ಕಾರವಾರದ ವಾರ್ಶಿಪ್ ಮ್ಯೂಸಿಯಂ ಆವರಣದಲ್ಲಿ ಆಯೋಜಿಸಲಾಗಿದ್ದ ವಿಜಯ್ ದಿವಸ್ ಕಾರ್ಯಕ್ರಮದಲ್ಲಿ ಹುತಾತ್ಮ ಯೋಧ ಮೇಜರ್ ರಾಮ್ ರಾಘೋಬ ರಾಣೆ ಪುತ್ಥಳಿಗೆ ಕದಂಬ ನೌಕಾನೆಲೆ ಯೋಜನೆಯ ಕಮಾಂಡರ್ ಸ್ವಾಮಿನಾಥನ್ ಬಾಲಕೃಷ್ಣನ್, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಪುಷ್ಪ ಅರ್ಪಿಸುವ ಮೂಲಕ ಗೌರವವನ್ನು ಸಲ್ಲಿಸಿದರು. ಬಳಿಕ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಹುತಾತ್ಮ ಯೋಧರ ಕುಟುಂಬಸ್ಥರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಮಾತನಾಡಿದ ನೌಕಾನೆಲೆ ಯೋಜನೆಯ ಉಪನಿರ್ದೇಶಕ ಕಮಾಂಡರ್ ಸ್ವಾಮಿನಾಥನ್, ಪಾಕಿಸ್ತಾನ್ ವಿರುದ್ಧದ ಯುದ್ಧದಲ್ಲಿ ಭಾರತ ಶೌರ್ಯದಿಂದ ಮುನ್ನುಗ್ಗಿದ ಪರಿಣಾಮ ಯುದ್ಧದ ಗೆಲುವು ಸಾಧಿಸಿದ್ದು, ಇಂದಿಗೆ ಯುದ್ಧದ ಗೆಲುವಿಗೆ 50 ವರ್ಷಗಳು ಸಂದಿವೆ. ಅಂದಿನ ಯುದ್ಧದಲ್ಲಿ ಶೌರ್ಯ ಪ್ರದರ್ಶನ ತೋರಿದ ಯೋಧರ ನೆನಪಿಗಾಗಿ ಈ ದಿನವನ್ನೇ ವಿಜಯ್ ದಿವಸ್ ಆಗಿ ಆಚರಣೆ ಮಾಡಲಾಗ್ತಿದೆ ಎಂದರು.
It commemorates the victory of the Indian forces over the Pakistani forces in the Indo-Pak War of 1971. The surrender of 93,000 troops by General Niazi happened on this day on the 16th December 1971, and a new country, Bangladesh, was born. The Indian Navy played a very significant role in the 1971 war. Two very spectacularly choreographed operations, Operation Trident on the 4th and 5th of December and Operation Python on the 8th and 9th of December, were so successful that they brought the adversary to their knees. And these were responsible for the war to remain very short for a period of 13 days from 3rd of December to the 16th of December, eventually leading to the surrender of Pakistani forces on the 16th of December.
ನಂತರ ಮಾತನಾಡಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ದೇಶಕ್ಕಾಗಿ ಯೋಧರು ಹೋರಾಡುವುದಕ್ಕಿಂತ ಅವರನ್ನ ದೇಶದ ಭದ್ರತೆಗೆ ಕಳುಹಿಸಿಕೊಡುವ ಅವರ ಕುಟುಂಬಸ್ಥರ ದೇಶಪ್ರೇಮ ದೊಡ್ಡದು. ಹೀಗಾಗಿಯೇ ಕಾರ್ಯಕ್ರಮದಲ್ಲಿ ಅವರ ಕುಟುಂಬಸ್ಥರನ್ನ ಸನ್ಮಾನಿಸುವ ಮೂಲಕ ಗೌರವ ಸಲ್ಲಿಸಲಾಯಿತು ಎಂದರು.
ತಮ್ಮ ಮಕ್ಕಳನ್ನ, ತಮ್ಮ ಗಂಡನ್ನ ಹೋಗಿ ನೀವು ದೇಶಕ್ಕಾಗಿ ಮಾಡಿ ಅಂತ ಕಳಿಸ್ಕೊಡ್ಲಿಕ್ಕೆ ಅದಕ್ಕಿಂತ ದೊಡ್ಡ ಧೈರ್ಯ ಬೇಕು, ದೇಶ ಪ್ರೇಮ ಬೇಕು, ಸಮಾಜ ಕಾಳಜಿ ಬೇಕು. ಆ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ಒಂದು ದೊಡ್ಡ ಒಂದು ತ್ಯಾಗವನ್ನ ಮಾಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರು ಪ್ರತಿಯೊಬ್ಬರನ್ನು ಕಾಲು ಮುಟ್ಟಿಸಿ ನಾವು ಅವರಿಗೆ ನಮಸ್ಕರಿಸಬೇಕಾಗಿರುವಂತ ಒಂದು ಕರ್ತವ್ಯ ನಮ್ದೆಲ್ಲ ಇದೆ. ಅದಕ್ಕೆ ಅವರಿಗೆ ನಾವು ಈ ಒಂದು ಅವಕಾಶದಲ್ಲಿ ನಮ್ಮ ನಮನಗಳನ್ನು ನಾವು ಸಲ್ಲಿಸ್ತೇವೆ.
ಜಿಲ್ಲಾಡಳಿತ ಹಾಗೂ ಸೈನಿಕ ಬೋರ್ಡ್ ವತಿಯಿಂದ ಕಾರವಾರದಲ್ಲಿ ವಿಜಯ್ ದಿವಸ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಾರವಾರ ತಾಲೂಕು ಆಸ್ಪತ್ರೆ ಭಟ್ಕಳ ಇವರ ಆಶ್ರಯದಲ್ಲಿ ಭಟ್ಕಳ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ದಿವಂಗತ ಲಕ್ಷ್ಮೀ ಮಹಾದೇವ್ ನಾಯ್ಕ್ ಸ್ಮರಣಾರ್ಥ ರೋಟರಿ ಕ್ಲಬ್ ದೇಣಿಗೆಯಿಂದ ಸ್ಥಾಪಿಸಲಾಗಿರುವ ಟ್ರೆಡ್ಮಿಲ್ ಟೆಸ್ಟಿಂಗ್ ಮಷಿನ್ ಕೇಂದ್ರವನ್ನು ರೋಟರಿ ಜಿಲ್ಲಾ ಗವರ್ನರ್ ಗೌರೀಶ್ ಧೋಂಡ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೊರೋನಾ ಕಾಲಿಟ್ಟ ದಿನದಿಂದ ಇಲ್ಲಿಯವರೆಗೆ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ 2 ಕೋಟಿ ರೂಪಾಯಿ ದೇಣಿಗೆ ಬಂದಿದೆ. ಆಸ್ಪತ್ರೆಯ ಪ್ರತಿ ವಿಭಾಗವೂ ಗಮನಾರ್ಹವಾಗಿ ಪ್ರಗತಿಯನ್ನ ಕಂಡಿದೆ. ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ಈ ಪರಿಯ ಸುಧಾರಣೆಯ ಹಿಂದೆ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಅಗತ್ಯ ನೆರವು ರೋಟರಿ ಕ್ಲಬ್ನಿಂದ ಮುಂದುವರಿಯಲಿದೆ. ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕಾಗಿದ್ದು, ಸಮಾಜ ಹಾಗೂ ಆಡಳಿತ ಸುಧಾರಣೆಗೆ ಸಹಕಾರಿಯಾಗಲಿದೆ ಎಂದು ವಿವರಿಸಿದರು. ಇನ್ನು ಭಟ್ಕಳ ರೋಟರಿ ಕ್ಲಬ್ ಅಧ್ಯಕ್ಷ ರಾಘವೇಂದ್ರ ನಾಯ್ಕ್ ಮಾತನಾಡಿ, ಬಡಜನರಿಗೆ ನೇರವಾಗಿ ಸೌಲಭ್ಯವನ್ನ ಒದಗಿಸುವ ನಿಟ್ಟಿನಲ್ಲಿ ರೋಟರಿ ಕ್ಲಬ್ ಆಸ್ಪತ್ರೆಯ ಆಡಳಿತದ ಜೊತೆಗೆ ನಿಂತಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಟರಿಯಿಂದಲೇ ಡಯಾಲಿಸಿಸ್ ಕೇಂದ್ರವನ್ನ ಆರಂಭಿಸಲಾಗಿತ್ತು. ಕೋವಿಡ್ ಸಂದರ್ಭದಲ್ಲಿಯೂ ರೋಟರಿ ಹಲವಾರು ಜನಪರ ಕಾರ್ಯಗಳನ್ನು ಕೈಗೊಂಡಿದೆ. ಇದೀಗ ಆರಂಭಿಸಲಾಗಿರುವ ಟಿಎಂಟಿ ಕೇಂದ್ರದ ಸೌಲಭ್ಯವು ಭಟ್ಕಳದ ಎಲ್ಲ ಜನರಿಗೂ ಸಿಗುವಂತಾಗಬೇಕೆಂದು ಹೇಳಿದರು. ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಮಾತನಾಡಿದರು. ಜಿಲ್ಲಾ ರೋಟರಿ ಕ್ಲಬ್ ಸಹಾಯಕ ಗವರ್ನರ್ ಡಾಕ್ಟರ್ ಶಿವರಾಮ್ ಜಿಲ್ಲಾ ರೋಟರಿ ಕ್ಲಬ್ ಅಧ್ಯಕ್ಷ ಗೌರೀಶ್ ಧೋಂಡ್ ಅವರ ಪರಿಚಯವನ್ನ ಮಾಡಿಕೊಟ್ರು. ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಲಕ್ಷ್ಮೀಶ್, ಭಟ್ಕಳ ರೋಟರಿ ಕ್ಲಬ್ ಕಾರ್ಯದರ್ಶಿ ಶ್ರೀನಿವಾಸ್ ಪಡಿಯಾರ್, ರೊಟೇರಿಯನ್ ಗೌರೀಶ್, ಡಾಕ್ಟರ್ ಮುಷ್ತಾಕ್ ಬಾವಿಕಟ್ಟೆ ಮುಂತಾದವರು ಇದ್ದರು. ಸಾಮಾಜಿಕ ಸೇವೆಯನ್ನ ಪರಿಗಣಿಸಿ ಅಚ್ಯುತ್ ಕಾಮತ್, ಹೆಸ್ಕಾಂ ಅಭಿಯಂತರ ಶಿವಾನಂದ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್ ಆಸರಕೇರಿ, ಮಂಜುನಾಥ್ ನಾಯ್ಕ್ ಮುಟ್ಟಳ್ಳಿ, ಇರ್ಷಾದ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.